ನೋಡಿ, ಏರ್ಪೋರ್ಟ್
Bangalore ಮೆಜೆಸ್ಟಿಕ್ಕಿಂದ ನಿಮಗೆ ವಜ್ರ ಅನ್ನೋ ಬಸ್ ಸಿಗುತ್ತೆ, ಟೂ ಫಿಫ್ಟಿ ರುಪೀಸು ಏರ್ಪೋರ್ಟ್ಗೆ.
ಸ್ಕ್ಯಾನಿಂಗ್ ದುಡ್ಡೆಲ್ಲ ತಗೊಂಡಿಲ್ಲ ಅಂತಂದರೆ ಇಲ್ಲಿ ಸ್ಕ್ಯಾನ್ ಮಾಡಿ ಟಿಕೆಟ್ನ ತೊಗೋಬೋದು.
ಸ್ಕ್ಯಾನಿಂಗ್ ಆಪ್ಷನು ಇದೆ. ಆರಾಮಾಗಿ ಬಂದು ನೀವು ದುಡ್ಡು ತಂದಿಲ್ಲ ಅಂತಂದ್ರೂ ಸ್ಕ್ಯಾನ್ ಮಾಡಿಕೊಂಡು ಆರಾಮಾಗಿ ಏರ್ಪೋರ್ಟ್ ತಲುಪ್ಬೋದು. ನಿಮಗೆ ಸ್ಕೈ ಸ್ಕ್ಯಾನರ್ ಅನ್ನೋ ಆ್ಯಪಲ್ಲಿ ನಿಮಗೆ ಕೆಲವೊಂದು ದೇಶಗಳಿಗೆ ಮತ್ತು ಲೋಕಲ್ ಡೊಮೆಸ್ಟಿಕ್ ಓಡಾಡೋದಕ್ಕೆ ಸಿಕ್ಸ್ ಏಯ್ಟಿ ನೈನು ಬೆಂಗಳೂರಿಂದ ಸೇಲಮ್ಗೆ ಇರೋ ಟಿಕೆಟ್ ಈಗ.
ನಮಸ್ಕಾರ ಕಣ್ರಿ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಏರ್ಪೋರ್ಟ್ ಹತ್ರ ಬಂದಿದ್ದೀನಿ, ತೋರಿಸ್ತೀನಿ ನೋಡಿ. ಏರ್ಪೋರ್ಟ್ ಹತ್ರ ಯಾಕೆ ಬಂದಿದ್ದೀನಿ ಅಂತಂದರೆ, ಏರ್ಪೋರ್ಟ್ ನೋಡಿದ ತಕ್ಷಣ ಎಲ್ಲರಿಗೂ ಒಂದ್ಸರಿ ಫ್ಲೈಟ್ ಹತ್ಬೇಕು ಅಂತ ಇರುತ್ತೆ. ಅದೇ ಥರ ನನಗೂ ಇದೆ. ಫ್ಲೈಟ್ ಹತ್ರ ಯಾಕೆ ಬಂದಿದ್ದೀನಿ ಅಂತಂದರೆ, ಬರೀ ಆರುನೂರ ಮೂವತ್ತೈದು ರೂಪಾಯಿಗೆ ನಾನು ಫ್ಲೈಟ್ ಹತ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಎಲ್ಲಿಗೆ ಅಂತ ನಾನು ಹೇಳ್ತೀನಿ. ನಿಮಗೂ ಏನಾರ ಫ್ಲೈಟ್ ಹತ್ತಬೇಕು ಅಂತ ಅನಿಸಿದ್ರೆ ಒಂದು ಆ್ಯಪ್ ಇದೆ, ಸ್ಕೈ ಸ್ಕ್ಯಾನರ್ ಅಂತ ಅಂದ್ಬಿಟ್ಟು, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ತುಂಬ ಆಫರ್ಗಳು ನಡೀತಾ ಇರುತ್ತೆ ಅವಾಗವಾಗ. ಅದು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಡೊಮೆಸ್ಟಿಕ್ ಅಂದರೆ ನಮ್ಮ ಇಂಡಿಯಾದಲ್ಲಿ ಮಾತ್ರ, ಇಂಟರ್ನ್ಯಾಷನಲ್ ಬೇರೆ ಪಾಸ್ಪೋರ್ಟ್ ಎಲ್ಲ ಬೇಕಾಗುತ್ತೆ. ಸೊ ಇವತ್ತು ನಾನು ಎಲ್ಲಿಗೆ ಪ್ರಯಾಣ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಆಮೇಲೆ ಬರೀ ಆರುನೂರ ಮೂವತ್ತು ರೂಪಾಯಿಗೆ ಹೇಗೆ ನಿಮಗೆ ಟಿಕೆಟ್ ಸಿಕ್ತು ಅಂತ ಕೇಳ್ತೀರಾ? ಅದಕ್ಕೇ ಬನ್ನಿ, ಈ ವಿಡಿಯೋನ ಫುಲ್ ಕಂಪ್ಲೀಟಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಹೇಗೆ ಹೋಗ್ತಾ ಇದೀನಿ ಅಂತ ಹೇಳ್ತೀನಿ. ನೋಡ್ರಿ, ಟರ್ಮಿನಲ್ ಒನ್ ಹೇಗಿದೆ, ಟರ್ಮಿನಲ್ ಟೂ ತುಂಬ ಸಕ್ಕತ್ತಾಗಿದೆ. ಆಮೇಲೆ ಬರೀ ಆರುನೂರ ಮೂವತ್ತೈದು ರೂಪಾಯಿಗೆ ನಿಮಗೂ ಜರ್ನಿ ಮಾಡಿಸ್ತೀನಿ. ಸೆಪ್ಟೆಂಬರ್ ಗಂಟ ಈ ಆಫರ್ ನಡೀತಾ ಇದೆ. ನೀವೂ ಫ್ಲೈಟ್ನ ಒಂದು ಸರಿನಾರು ಹತ್ತಬೇಕು ಅನ್ಸೋರು ಸ್ಕೈ ಸ್ಕ್ಯಾನರ್ ಅನ್ನೋ ಒಂದು ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ಸುಮಾರು ಕಡೆ ಅಂದರೆ ಲೋಕಲ್ ಡೊಮೆಸ್ಟಿಕ್ಗೆ ನಿಮಗೆ ಆಫರ್ಸ್ಗಳು ಸಿಗುತ್ತೆ. ಅದಕ್ಕೆ ಬುಕ್ ಮಾಡಿಕೊಂಡು ನೀವು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು. ಬರೀ ಆರುನೂರ ಮೂವತ್ತೈದು ರೂಪಾಯಿಗೆ, ನಾನ್ನೂರ ಮೂವತ್ತೈದು ರೂಪಾಯಿಗೆ, ಆಮೇಲೆ ಸಾವಿರ ರೂಪಾಯಿ ಒಳಗಡೆನೂ ಟಿಕೆಟ್ ಸಿಗುತ್ತೆ ನಿಮಗೆ. ಒಂದು ಸರಿನಾದರೂ ಫ್ಲೈಟ್ ಹತ್ತಬೇಕು ಅಂತ ಅನ್ನೋರು ನೀವು ಬಂದು ಫ್ಲೈಟಲ್ಲಿ ಜರ್ನಿ ಮಾಡ್ಬೋದು. ಇದೊಂದು ಒಳ್ಳೆ ಎಕ್ಸ್ಪೀರಿಯೆನ್ಸು. ನಿಮ್ಗೂ ಫ್ಲೈಟ್ ಹತ್ತಿದ್ದೀನಿ ನಾನು ಲೈಫಲ್ಲಿ ಅಂತ ಅನ್ನಿಸ್ಬೋದು. ಯಾಕೆಂದರೆ ನಮ್ಮ ಮಿಡಲ್ ಕ್ಲಾಸ್ ಅವರೆಲ್ಲ ಆಲ್ಮೋಸ್ಟು ಫ್ಲೈಟಲ್ಲಿ ಒಂದು ಸರಿನಾದ್ರು ಹೋಗ್ಬೇಕು ಅಂತ ಎಲ್ಲ ಇರುತ್ತೆ. ಸೊ ಅದಕ್ಕೆ ಈ ವಿಡಿಯೋ ನಿಮಗೆ ಇದೊಂದು ಒಳ್ಳೆ ಇನ್ಫಾರ್ಮೇಷನು ಅಂತ ಅನ್ಕೋತೀನಿ. ಬನ್ನಿ, ನಾನು ಇವತ್ತು ಎಲ್ಲಿಗೆ ಜರ್ನಿ ಮಾಡ್ತಾಯಿದ್ದೀನಿ ಬರೀ ಆರುನೂರ ಮೂವತ್ತೈದು ರೂಪಾಯಲ್ಲಿ. ನಾನು ಜುಲೈ ಟ್ವೆಂಟಿ ಸಿಕ್ಸಲ್ಲಿ ಬುಕ್ ಮಾಡ್ಕೊಂಡಿದ್ದು. ಅದಕ್ಕೂ ಮುಂಚೆ ನಾನ್ನೂರ ಮೂವತ್ತೈದು ರೂಪಾಯಿಗೂ ಟಿಕೆಟ್ ಸಿಕ್ಕಿದೆ, ಇನ್ನು ಐನೂರು ರೂಪಾಯಿಗೂ ಸಿಕ್ಕಿದೆ. ಅಂದರೆ ನಮಗೆ ಆ ಟೈಮಲ್ಲಿ ಹೇಗೆ ಸಿಗುತ್ತೋ ಆ ಥರ ಟಿಕೆಟ್ ಬುಕ್ ಆಗುತ್ತೆ. ನನಗೆ ಆರುನೂರ ಮೂವತ್ತೈದು ರೂಪಾಯಲ್ಲಿ ಟಿಕೆಟ್ ಸಿಕ್ಕಿದೆ. ಸೊ ಇವತ್ತು ನಾನು ಜರ್ನಿ ಮಾಡ್ತಾಯಿದ್ದೀನಿ. ನಾನು ಹೋಗ್ತಿರೋದು ಬೆಂಗಳೂರು ಟು ಸೇಲಮ್. ತುಂಬ ಕಡೆ ನಿಮಗೆ ಟಿಕೆಟ್ಸು ಪ್ರೈಸು ಕಡಿಮೆಯಲ್ಲಿ ಸಿಗುತ್ತೆ, ಬುಕ್ ಮಾಡ್ಕೊಳ್ಳಿ.
ನಿಮ್ಗೇನಾರ ಬೋರ್ಡಿಂಗ್ ಪಾಸ್ಗಳು ಸಿಗಲಿಲ್ಲ ಅಂತಂದರೆ ಈ ಥರ ಇರುತ್ತೆ ಮಿಷಿನ್ಗಳು, ಅವ್ರ ಹತ್ರ ಕೇಳಿದ್ರೆ ಅವರೇ ಬೋರ್ಡಿಂಗ್ ಪಾಸ್ನ ತಕ್ಕೊಡ್ತಾರೆ.
ಕೆಲವೊಂದು ಸರಿ ಮಿಷಿನಲ್ಲಿ ತಕ್ಕೊಡ್ಲಿಲ್ಲ ಅಂತಂದರೆ ಇಲ್ಲಿ ಡೈರೆಕ್ಟ್ ಬೋರ್ಡಿಂಗ್ ಪಾಸ್ಗಳನ್ನ ಕೊಡ್ತಾರೆ. ನಿಮ್ಮ ಲಗೇಜ್ಗಳೇನಾರ ಇದ್ದರೆ ಲಗೇಜ್ಗಳನ್ನ ಇಲ್ಲಿ ಬಿಟ್ಟು ಅದಾದಮೇಲೆ ನಿಮಗೆ ಭಯ್ಯ ಇಲ್ಲೇ ಬೋರ್ಡಿಂಗ್ ಪಾಸ್ಗಳು ಕೊಡ್ತಾರೆ ನೋಡಿ.
ನೋಡಿ, ಬೋರ್ಡಿಂಗ್ ಪಾಸ್ ಸಿಕ್ತು. Gate number twenty one, nine ಫಿಫ್ಟಿಗೆ flight ಇರೋದು. ಈಗ ಇಲ್ಲಿಂದ ಎತ್ಕೊಂಡು ಮತ್ತೆ ಅಪ್ಸ್ಟೇರ್ಸ್ ಹೋಗಬೇಕು. ಅಪ್ಸ್ಟೇರ್ಸ್ ಹೋದ್ಮೇಲೆ ನಿಮಗೆ ಲಾಂಜ್ ಆ್ಯಕ್ಸಸ್ಸು ಹಳೇದ್ರಲ್ಲಿ ನಾನು ಹೇಳಿದ್ದೆ, ಅಂದರೆ ಎರಡು ರೂಪಾಯಿಗೆ ಕ್ರೆಡಿಟ್ ಕಾರ್ಡ್ನ ತಗೊಂಡೋದ್ರೆ ನಿಮಗೆ ಫುಲ್ಲು ಊಟ ಸಿಗುತ್ತೆ ಅಂತ. ಅದನ್ನು ಯೂಸ್ ಮಾಡ್ಕೊಳ್ಳಿ ನೀವು ಏರ್ಪೋರ್ಟಿಗೆ ಬಂದರೆ. ನೋಡಿ, ಇದು ಅಪ್ಸ್ಟೇರು ಮೇಲೆ ಹೋಗ್ತಾ ಇದ್ದೀನಿ ಈಗ. ಕೆಲವೊಬ್ಬರು ಸುಮಾರು ವರ್ಷಗಳ ಆಸೆ ಏರ್ಪೋರ್ಟ್ ಒಳಗಡೆ ಬಂದು ಏನೆಲ್ಲ ಮಾಡ್ತಾರೆ, ಏನೆಲ್ಲ ನೋಡ್ತಾರೆ, ಏನೆಲ್ಲ ನೋಡೋಕ್ಕೆ ಸಿಗುತ್ತೆ, ಏನೆಲ್ಲ ತಿನ್ನೋಕ್ಕೆ ಸಿಗುತ್ತೆ, ವೆರ್ ವೆರೈಟಿ ಸಿಗುತ್ತಾ, ಇದೆಲ್ಲ ಕನ್ಫ್ಯೂಸಸ್ ಇರುತ್ತೆ. ಆಮೇಲೆ ಫ್ಲೈಟು ಹತ್ತಬೇಕು ಅನ್ನೋ ಒಂದು ಆಸೆ ಇರುತ್ತೆ ಜೀವನದಲ್ಲಿ, ಒಂದು ಸರಿನಾರು ಫ್ಲೈಟ್ ಹತ್ತಬೇಕು ಅನ್ನೋದು. ನೋಡಿ, ಬಸ್ಸಲ್ಲಿ ಯಾವ ಥರ ನಾವು ನೋಡಿ ಬಸ್ ಹತ್ತುತ್ತೀವೋ ಅದೇ ಥರ ಇಲ್ಲೂ ಇರುತ್ತೆ. ಲೆಫ್ಟ್ ಸೈಡಲ್ಲಿ ಕಾಣಿಸ್ತಿದೆ ನೋಡಿ, ಅದು ಫ್ಲೈಟ್ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅನ್ನೋದೆಲ್ಲ ಇರುತ್ತೆ. ಕೆ ಎಫ್ ಸಿ ಶಾಪ್ಗಳಿರುತ್ತೆ, ತುಂಬ ದೊಡ್ಡ ದೊಡ್ಡ ಅಂಗಡಿಗಳಿರುತ್ತೆ. ಇದೇ ಉದ್ದೇಶಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇರೋದು, ನಮ್ಮ ಮಿಡಲ್ ಕ್ಲಾಸ್ ಅವರೂ ಬಂದು ಫ್ಲೈಟ್ ಹತ್ತಬೇಕು ಅನ್ನೋದಕ್ಕೆ. ನಾನು ಫ್ಲೈಟ್ ಹತ್ತೋದು ಗೇಟ್ ನಂಬರ್ ಟ್ವೆಂಟಿ ಒನ್ನಲ್ಲಿ. ನಾನು ಅದಕ್ಕೆ ಮೇಲ್ಗಡೆ ಬಂದು ಮತ್ತೆ ಡೌನ್ ಸೈಡ್ ಹೋಗ್ತಾ ಇದ್ದೀನಿ. ಗೇಟ್ ನಂಬರ್ ನೈನ್ಟೀನಿಂದ ಟ್ವೆಂಟಿ ಸೆವೆನ್ ಗಂಟ ಇಲ್ಲಿ ಫ್ಲೈಟ್ಗಳನ್ನ ಹತ್ಬೋದು. ನಿಮ್ಗೆ ಏನಾರ ಗೊತ್ತಾಗಲಿಲ್ಲ ಅಂತಂದರೆ ಅಲ್ಲಿ ಕೇಳ್ಕೊಂಡು ಕೇಳ್ಕೊಂಡು ಬಂದು ಹತ್ಕೊಳ್ಳಿ. ನಾನು ಅಂದ್ಕೊಂಡಿದ್ದೆ ಸ್ವಲ್ಪ ಜನ ಸೇಲಮ್ಗೆ ಬುಕ್ ಮಾಡಿದ್ದಾರೆ ಅಂತ ಅನ್ಕೋತಿದ್ದೆ, ಬಟ್ ನೋಡ್ರಿ ಇಲ್ಲಿ ಎಷ್ಟು ಜನ ನಿಂತಿದ್ದಾರೆ. ಹಾಂ, ಸೇಲಂ ಟು Bangalore ನ ಫ್ಲೈಟ್ ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೆ ಅಥವಾ ಅವ್ರಿಗೆ ಏನಾರ ಕೆಲಸ ಇದೆಯೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತುಂಬ ಜನ ಇದ್ದರು ಅವತ್ತು. ನೋಡಿ, ಬೋರ್ಡಿಂಗ್ ಪಾಸ್ ಹಿಂದ್ಗಡೆ ಏನೆಲ್ಲ ಏರ್ಪೋರ್ಟ್ಗೆ ತಗೋಬರಬಾರ್ದು ಅನ್ನೋದು ಒಂದು ಇನ್ಸ್ಟ್ರಕ್ಷನ್ ಇರುತ್ತೆ, ಅದನ್ನು ಓದ್ಕೋಬೋದು. ಬರ್ಬೇಕಾದ್ರೆ ನಿಮ್ಗೆ ಚೆಕ್ ಮಾಡಿ ಕಳಿಸ್ರೆ ಅದು ಗೊತ್ತಾಗುತ್ತೆ ನಿಮಗೆ. ಆರುನೂರ ಮೂವತ್ತೈದು ರೂಪಾಯಿ ಕೊಟ್ಬಿಟ್ಟು ಯಾವ್ದಾರ ಡುಬಾಕ್ ಬಸ್ಗಳು ಮತ್ತು ಯಾವ್ದಾರ ಚೆನ್ನಾಗಿಲ್ದೇ ಇರೋ ಬಸ್ಗಳಲ್ಲೆಲ್ಲ ಹತ್ತಿಸ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡು ಇಂಡಿಗೋ ಬಸ್ಸಲ್ಲೇ ಕರ್ಕೊಂಡು ಹೋಗ್ತಿದ್ರು. ನೋಡಿ, ಇಂಡಿಗೋ ಬಸ್ ಇದು.
ನೋಡಿ, ಇದೇ ಬಸ್ ನನ್ನನ್ನು ಡ್ರಾಪ್ ಮಾಡಿದ್ದು. ಇಂಡಿಗೋ ಬಸ್ಸೇ ಒಳ್ಳೆ ಸಖತ್ತಾಗಿದೆ. ಫ್ಲೈಟ್ ನೋಡಿದ್ರೆ ಭಯ ಆಗ್ತಿದೆ ಚಿಕ್ಕದು. ಹೆಂಗೆ ಗುರು, ಆರ್ನೂರ ಮೂವತ್ತೈದು ರೂಪಾಯಿ ಕೊಟ್ಬಿಟ್ಟು ಭಯ ಆಗ್ತಿದೆಯಲ್ಲ ಗುರು.
ನೋಡ್ರಪ್ಪ, ಆರುನೂರ ಮೂವತ್ತೈದು ರೂಪಾಯಿ ಫ್ಲೈಟ್ ಹೇಗಿದೆ. ಒಳಗಡೆ ಎಲ್ಲ ಏನಾಗಿದೆಯೋ ಏನೋ ಒಂದು ಗೊತ್ತಿಲ್ಲ, ನನಗಂತೂ ಭಯ ಸ್ಟಾರ್ಟ್ ಆಗಿದೆ.
ಫ್ಲೈಟ್ ಹತ್ರ ಬರ್ತಾ ಇದ್ದಂಗೆ ಗೊತ್ತಾಯಿತು ಆರುನೂರು ಮೂವತ್ತೈದು ರೂಪಾಯಿಗೆ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ. ನೋಡಿ ಎಷ್ಟು ಜನ ಬಂದಿದ್ದಾರೆ ನೋಡಿ. ಅಲ್ಲಿ ಹುಡುಗರು ಯಾವ ಥರ ಫೋಟೋ ತಗೋತಾ ಇದ್ದಾರೆ. ಇವ್ರು ಯಾರೋ ಕಪಲ್ಸ್ ಬಂದಿದ್ರು ನೋಡಿ, ಎಷ್ಟು ಜನ ಇದ್ದಾರೆ ಗುರು. ಇಂಡಿಗೋ ಫ್ಲೈಟು ಚೆನ್ನಾಗಿತ್ತು. ಒಳಗಡೆ ನೋಡೋದಕ್ಕೆ ಹೆಂಗಿದೆ ಅಂತ ಗೊತ್ತಿಲ್ಲ, ಹೊರಗಡೆ ಮಾತ್ರ ಚೆನ್ನಾಗಿದೆ. ಒಳಗಡೆ ನೋಡೋಣ ಬನ್ನಿ ಹೇಗಿರುತ್ತೆ ಅಂತ. ನನಗೆ ಯಾವಾಗಲೂ ಫ್ಲೈಟಲ್ಲಿ ವಿಂಡೋ ಸೀಟ್ ಇಷ್ಟ. ಸೊ ಅದಕ್ಕೆ ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ಟು ವಿಂಡೋ ಸೀಟ್ ಬುಕ್ ಮಾಡ್ಕೊಂಡಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಆಗಿತ್ತು. ಇನ್ನು ನಮ್ಮ ಫ್ರೆಂಡ್ಸ್ ಒಂದಿಬ್ಬರು ಬರಬೇಕಾಯ್ತು, ಅವರು ಬಂದಿರಲಿಲ್ಲ. ಆ ಎರಡು ಸೀಟ್ ಖಾಲಿ ಇತ್ತು. ಅವರು ಎಕ್ಸ್ಪೀರಿಯೆನ್ಸ್ ಮಾಡಿದರೆ ತುಂಬ ಚೆನ್ನಾಗಿರೋದು, ಬಟ್ ಅವ್ರು ಮಿಸ್ ಮಾಡಿಕೊಂಡ್ರು. ಅಂದರೆ ನಾನು ಸುಮಾರು ಸರಿ ಫ್ಲೈಟಲ್ಲಿ ಓಡಾಡಿದ್ದೀನಿ, ಬಟ್ ಅವ್ರು ಮಿಸ್ ಮಾಡಿಕೊಂಡ್ರು. ನೋಡೋದು ಬನ್ನಿ ಫ್ಲೈಟು ಎಷ್ಟು ಸ್ಪೀಡಲ್ಲಿ ಟೇಕ್ ಆನ್ ಮಾಡ್ತಾನೆ ಅಂತ ಅಂದ್ಬಿಟ್ಟು. ಸ್ಪೀಡ್ ಚೆಕಿಂಗ್ಗೆ ಅಂತ ಅಂದ್ಬಿಟ್ಟು ಒಂದು ಆ್ಯಪ್ ಇದೆ. ಫಾರ್ಟಿ ಒನ್ ಸ್ಪೀಡಲ್ಲಿ ಹೋಗ್ತಾ ಇದೆ ಈಗ. ಹೋಗ್ತಾ ಹೋಗ್ತಾ ಎಷ್ಟು ಸ್ಪೀಡಲ್ಲಿ ಟೇಕ್ ಆನ್ ಆಗುತ್ತೆ ನೋಡಬೇಕು, ಯಾವ ಸ್ಪೀಡಲ್ಲಿ ಅಂತ. ನೋಡಿ ನೋಡಿ ಹೇಗೆ ಇದೆ ಅಂತ, ಹೇಗೆಲ್ಲ ಅಲ್ಲಾಡ್ತಾ ಇದೆ. ನಮ್ಮ ಫ್ರೆಂಡ್ ಇಬ್ಬರಿದ್ರು, ಅವ್ರು ಬಂದಿರಲಿಲ್ಲ, ಅದು ಬೇಜಾರಾಗ್ತಿತ್ತು. ನೋಡಿ ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೆ. ಎಲ್ಲರಿಗೂ ಏನು ಭಯ ಅಂತ ಅಂದರೆ ಟೇಕ್ ಆನ್ ಆಗೋ ಗಂಟನೂ ಎದ್ರುಕೋತಾನೆ ಇರ್ತಾರೆ. ಎಷ್ಟು ನೋಡಿ ಎಷ್ಟು ಸ್ಪೀಡ್ ಜಾಸ್ತಿ ಆಗ್ಬಿಡ್ತು. ಒನ್ ಟ್ವೆಂಟಿ ಫೋರ್, ಓ ಓ ಓ ಓ ಓ ಓ ಒನ್ ಫಿಫ್ಟಿ ಸಿಕ್ಸ್, ಓ ಏನು ಗುರು ಇದು, ಓ ಓ ಟೂ ಹಂಡ್ರೆಡ್ ಹತ್ತತ್ರ ಬಂತು. ಓ ಓ ಓ ಓ ಟೇಕ್ ಆನ್ ಆಯಿತು ಅಂತ ಅನ್ಕೋತೀನಿ. ಓ ಟೇಕ್ ಆನ್ ಆಯಿತು ಕಣ್ರಿ. ನೋಡ್ರಿ ಮೇಲೆ ಹತ್ತಿತ್ತು ಫ್ಲೈಟು ಹೇಗಿದೆ. ಮೇಲ್ಗಡೆಯಿಂದ ಡ್ರೋನ್ ಫ್ಲೈ ಮಾಡಿ ವ್ಯೂ ನೋಡ್ತಿದ್ದೆ ನಾನು, ಬಟ್ ಈಗ ಫ್ಲೈಟಲ್ಲಿ ಕೂತ್ಕೊಂಡು ಡ್ರೋ ವ್ಯೂ ನೋಡ್ತಾ ಇದ್ದೀನಿ ಮೇಲ್ಗಡೆಯಿಂದ. ಕಿಟಕಿ ಪಕ್ಕದಲ್ಲಿ ಬೇರೆ ಕೂತಿದ್ದೆ, ನೋಡಿದ್ರೆ ಅದೆಲ್ಲ ಟಕ್ ಟಕ್ ಅಂತ ಸೌಂಡ್ ಆಗ್ತಿದೆ, ಅಲ್ಲಾಡ್ತಿತ್ತು. ಏನೋ ಅಂತ ಭಯ ಆಗ್ತಿತ್ತು. ಚೆನ್ನಾಗಿದೆ ಫ್ಲೈಟು.
ನೋಡಿ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿರ್ತಾರೆ, ಅದನ್ನೆಲ್ಲ ನೋಡಿಕೊಂಡು ಓದ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಒನ್ ಅವರ್ ಜರ್ನಿ ಅಲ್ವಾ, ನೋಡ್ಕೊಂಡು ಹೋಗೋದಷ್ಟೆ. ನೋಡಿ ಕ್ಲೌಡ್ಸ್ ಮಧ್ಯ ಹೇಗೆ ಹೋಗ್ತಾ ಇದೆ. ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಗುರು. ನಮ್ಮ ಮಿಡಲ್ ಕ್ಲಾಸ್ ಅವರು ಒಂದಷ್ಟು ಜನ ಆರುನೂರ ಮೂವತ್ತೈದು ರೂಪಾಯಿನ ಎಲ್ಲೆಲ್ಲೋ ಖರ್ಚು ಮಾಡ್ಬಿಡ್ತಾರಲ್ಲ, ಸೊ ಹಂಗೆ ಇಲ್ಲಿ ಬಂದು ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಹೋಗ್ಬೋದಲ್ಲ. ತಮಿಳ್ನಾಡು ಎಂಟ್ರಿ ಆಗ್ಬಿಟ್ಟಿದ್ದೀವಿ ಈಗ. ಸೇಲಂ ಇಲ್ಲಿದೆ ನೋಡಿ, ಅಲ್ಲಿಗೆ ಹೋಗ್ಬೇಕು. ನೋಡಿ ಬೆಟ್ಟ ಗುಡ್ಡ ಎಲ್ಲ ಕಾಣಿಸ್ತಾ ಇದೆ. ಹ್ಞೂ ಸೂಪರ್. ಫೈನಲಿ ಬಂದು ಒಳ್ಳೆ ಟೇಕ್ ಆಫ್ ಆಯಿತು. ನೋಡಿ ನಮ್ಮ ಮಂಡಕಳ್ಳಿ ಏರ್ಕ ಏರ್ಪೋರ್ಟ್ ಅಷ್ಟೇ ಚಿಕ್ಕದು, ಅಷ್ಟೇನು ದೊಡ್ಡದಿಲ್ಲ ಏರ್ಪೋರ್ಟ್ ಇದು. ನೋಡಿ ಕಾಣಿಸ್ತಾ ಇರ್ಬೋದು.
ಸೇಲಂಗೆ ನೀವು ಬಂದು ತಲುಪಾದ್ಮೇಲೆ ಏರ್ಪೋರ್ಟಿಂದ ಆಚೆ ಬರ್ತಿದ್ದಂಗೆ ಟ್ಯಾಕ್ಸಿ ಅಂತ ಕೇಳ್ತಾರೆ. ಸೆವೆನ್ ಹಂಡ್ರೆಡ್ ರುಪೀಸ್ ಕೇಳ್ತಾರೆ. ಓಮಲೂರು ಅಂತ ಇದೆ, ಆ ಓಮಲೂರಿಗೆ ಅಲ್ಲಿಂದ ಜಸ್ಟ್ ಒಂದು ಟೆನ್ ಕಿಲೋಮೀಟರ್ ಇರಬೇಕು. ಅಲ್ಲಿಂದ ಏಳು ರೂಪಾಯಿ ತಗೋತಾರೆ ನಿಮಗೆ ಬಸ್ಸಿಂದ. ಬಸ್ಸಲ್ಲಾದರೆ ನಿಮಗೆ ಟ್ಯಾಕ್ಸಿಯವರಾದರೆ ಸೆವೆನ್ ಹಂಡ್ರೆಡ್ ಕೇಳ್ತಾರೆ. ಸೊ ಆಚೆ ಬಂದಮೇಲೆ ಆರಾಮಾಗಿ ಬಸ್ ಹತ್ಕೊಂಡು ಓಮಲೂರಿಗೆ ಬನ್ನಿ. ಅಲ್ಲಿಂದ ನೀವು ಎಲ್ಲಿ ಹೋಗಬೇಕು ಅಲ್ಲಿಗೆ ಬಸ್ಗಳು ಸಿಗುತ್ತೆ.
ನೋಡಿ, ಅಲ್ಲಿಂದ ಎಕ್ಸಿಟ್ ಆಗ್ತಿದ್ದಂಗೆ ನಿಮಗೆ ಇಲ್ಲಿ ಸ್ಟ್ರೈಟ್ ರೋಡ್ ಕಾಣಿಸುತ್ತೆ. ಅಲ್ಲಿ ಮುಂದೆ ಹೋಗಿ ಲೆಫ್ಟಲ್ಲಿ ಬಸ್ ಸ್ಟ್ಯಾಂಡ್ ಇದೆ. ಬಸ್ ಸ್ಟ್ಯಾಂಡಲ್ಲಿ ಬಸ್ ಸಿಗುತ್ತೆ. ಬಸ್ ಹತ್ರ ಹೋದರೆ ಸಾಕು ನಿಮಗೆ. Bangalore ಗೆ ಹೋಗ್ಬೇಕಾ, Mysore ಗೆ ಹೋಗ್ಬೇಕಾ, ಬಸ್ಗಳು ಸಿಗುತ್ತೆ ತುಂಬ. ನೀವು ಆರಾಮಾಗಿ Bangalore ಗೆ ಹೋಗು, Mysore ಗೂ ಹೋಗ್ಬೋದು.
ಏರ್ಪೋರ್ಟಿಂದ ನೀವು ಔಟ್ಸೈಡ್ ಬರ್ತಾ ಇದ್ದಂಗೆ ಒಂದು ಲೆಫ್ಟ್ ಸೈಡಲ್ಲಿ ಇದೊಂದು ಬಸ್ ಸ್ಟ್ಯಾಂಡ್ ಕಾಣಿಸುತ್ತೆ ನಿಮಗೆ, ಶೆಲ್ಟರು. ಆಚೆ ಬರ್ತಾ ಇದ್ದಂಗೆ ನೋಡಿ, ಇಲ್ಲಿ ಬಂದು ನಿಂತ್ಕೊಂಡ್ರೆ ಸಾಕು, ನಿಮಗೆ ಬಸ್ಗಳು ಬರುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆರುನೂರ ಮೂವತ್ತೈದಕ್ಕೆ ಫ್ಲೈಟ್ ಜರ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಸೊ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಸರ್ಕಲ್ಗೆ ಬಂದರೆ ಸಾಕು ನಿಮಗೆ Mysore, Bangalore ಇಗೆ ಎಲ್ಲೂ ಬೇಕಾದ್ರೂ ಬಸ್ಗಳು ಸಿಗುತ್ತೆ. ಎಲ್ಲರಿಗೂ ಟೇಕ್ ಕೇರ್, ಬೈ ಬಾಯ್.